ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ನಾಯಕನಹಟ್ಟಿ ಹೋಬಳಿಯ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಜ್ಜುಗನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿರುವ ಮರದಲ್ಲಿ ಆಂಜನೇಯ ಸ್ವಾಮಿ ಮುಖದ ರೀತಿಯಲ್ಲಿ ಆಕಾರ ಮೂಡಿಬಂದಿದ್ದು, ಗ್ರಾಮಸ್ಥರು ಹೂವಿನ ಹಾರ ಹಾಕಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಆಂಜನೇಯ ಸ್ವಾಮಿಯ ಮುಖದ ರೀತಿಯಲ್ಲಿ ಮರದಲ್ಲಿ ಮೂಡಿಬಂದಿದ್ದು ಗ್ರಾಮದ ಜನರಲ್ಲಿ ಆಶ್ಚರ್ಯ ಮೂಡಿದೆ. ಕಣ್ಣು, ಮೂಗು, ಬಾಯಿ ಆಂಜನೇಯ ಸ್ವಾಮಿ ಆಕಾರದಲ್ಲಿ ಮೂಡಿಬಂದಿರುವುದರಿಂದ ಆಂಜನೇಯ ಮರದಲ್ಲಿ ಪ್ರತ್ಯಕ್ಷನಾಗಿದ್ದಾನೆ ಎಂದು ಗ್ರಾಮದ ಜನರು ಮರಕ್ಕೆ ಹೂವಿನ ಹಾರ ಹಾಕಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಇದೇ ವೇಳೆ ಗ್ರಾಮದ ಯುವ ಮುಖಂಡ ಡಿ ಬೋರಯ್ಯ ಹೇಳಿದ್ದು ಹೀಗೆ.
ಗಜ್ಜಿಗನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಸುಮಾರು ಹಿಂದೆ ಊರಲ್ಲಿತ್ತು ಇದು ಶಾಲೆ. ಈಗ ಇಲ್ಲಿ ನಮ್ಮ ಬಿ.ಆರ್. ತಿಮ್ಮಾರೆಡ್ಡಿ ಅವರು ಜಮೀನು ಕೊಟ್ಟಿರೋದ್ರಿಂದ ಆ ಜಮೀನಿನಲ್ಲಿ ಶಾಲೆ ಕಟ್ಟಡಗಳು ಕಟ್ಟಿಸ್ಕೊಂಡು ನಾನು ಇದೇ ಶಾಲೆಯಲ್ಲೇ ಓದಿರ್ತಕ್ಕಂಥವನು. ಈ ಹಿಂದೆ ಸಣ್ಣ ಸಣ್ಣ ಮರಗಳು ಹಾಕಿದ್ವು. ಆ ಮರದಲ್ಲಿ ಈ ಶ್ರೀ ಆಂಜನೇಯ ಸ್ವಾಮಿಯ ಮುಖವಾಡ ಟೈಪು ಉದ್ಭವಿಸಿರೋದು ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಅದಕ್ಕೆ ನಿನ್ನೆ ಸುಮಾರು ನಮ್ಮಲ್ಲಿ ನಮ್ಮೂರಲ್ಲಿ ಎಲ್ಲ ಗ್ರಾಮದಲ್ಲಿ ಹೆಣ್ಮಕ್ಳು ಗಂಡು ಮಕ್ಕಳು ಸಾಲೋಪಸಾಲೋಪಲ್ಲಿ ಬಂದು ನೋಡಿ ಇದನ್ನು ದೈವ ಕೃಪೆನೇ ಶನಿವಾರ, ನಿನ್ನೆ ಶನಿವಾರನೇ ಅದು ಎಲ್ಲರೂ ಕಂಡಿರೋದು, ಗೋಚರಿಸಿರೋದು. ಇಷ್ಟು ದಿವಸ ಇತ್ತೇನೋ ಮುಂದೆ ಏನಿತ್ತು ಗೊತ್ತು, ಶನಿವಾರ ಇದು ಗೋಚರಿಸುತ್ತೆ. ಅದಕ್ಕೆ ನಮಗೆ ಆ ದೈವ ಶಕ್ತಿ ನಮ್ಮೂರಿನ ಗ್ರಾಮಕ್ಕೆ ಆಂಜನೇಯ ಶ್ರೀ ಆಂಜನೇಯ ಸ್ವಾಮಿ ಫುಲ್ಲು ದೇವರು ದೊಡ್ಡ ಶಕ್ತಿ ಕೊಡಲಿ ಅಂತೇಳಿ ನಾವು ಆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ, ಅದಕ್ಕೆ ನಮ್ಮ ಹಿರಿಯರೆಲ್ಲ ಬಂದು ಪೂಜೆ ಮಾಡಿದ್ದಾರೆ. ಅದಕ್ಕೆ ನಾವು ಖುಷಿ ಪಡ್ತಾಯಿದ್ದೀವಿ ಅಂತೇಳಿ ಈ ಮೂಲಕ ನಾವು ವ್ಯಕ್ತಪಡಿಸ್ತೇವೆ. ಮರಗಳನ್ನ ಇಲ್ಲಿ ಮರ ಹಾಕಿರೋದು, ಗಿಡಗಳು ಹಾಕಿರೋದು, ಆ ಗಿಡದಲ್ಲಿ ಅದು ಪ್ರಕೃತಿ ವಿಸ್ಮಯನೋ ಏನೋ ಗೊತ್ತಿಲ್ಲ, ಸೇಮ್ ಡಿಟೋ ಶ್ರೀ ಆಂಜನೇಯ ಸ್ವಾಮಿದು ಮುಖವಾಡ, ಕಣ್ಣು, ಮೂಗು, ಬಾಯಿ ಮತ್ತು ಸುತ್ತ ಕೂದಲು ಕೇಶರಾಶಿ ಟೈಮು ಆ ಟೈಪು ಕಾಣಿಸ್ತಾ ಇದೆ ನಮಗೆ. ಹಾಗಾಗಿ ನಾವು ಇದನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.